ಸರ್ಕಾರಿ ಪ್ರಾಯೋಜಿತ ಹನ್ನೊಂದು ಜನರ ಹತ್ಯೆ ನಡೆಯಿತು ನಾನು ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ ಈಗಾಗಲೇ ನಮ್ಮ ವಿಧಾನ ಪರಿಷತ್ನ ವಿಪಕ್ಷ ನಾಯಕರು ವಾಟ್ ಇಸ್ ದ ಮೀನಿಂಗ್ ಆಫ್ ಆರ್ಸಿ ನಿಮ್ಗೆ ಏನಾದ್ರು ಡೆಫಿನೇಷನ್ ಗೊತ್ತಿದ್ದಕ್ಕೆ ವಿಜಯ್ ಮಲ್ಯ ಹೇಳಿದ್ದಾರೆ ಆರ್ ಸಿ ಅಂತ ಯಾಕೆ ಆ ಫ್ರಾಂಚೈಸಿ ಅಂತ ನಾನು ಕೂಡಿಕೊಂಡೆ ಅದರ ಪರ್ಪಸ್ ಏನು ಅಂತ ಹೇಳಿದ್ದಾರೆ ಈ ವಿಧಾನಸೌಧದ ಹೆಚ್ಚಿನ ಮೇಲೆ ಆ ರಾಯಲ್ ಚಾಲೆಂಜ್ ಬ್ರಾಂಡ್ ಅಂಬಾಸಿಡರ್ ಆಗ್ಬಿಟ್ರಲ್ಲ ನೀವು ಇದಕ್ಕಾಗ ಬೆಂಗಳ ಹನ್ನ ವಿಧಾನಸೌಧ ಕಳಿಸಿತ್ತು ಇದನ್ನ ಶಕ್ತಿ ಕೇಂದ್ರ ಅಂತ ಕರೆದಿದ್ದು ಇದಕ್ಕಾಗಿಲ್ಲ ಯಾವುದೋ ಒಂದು ಫ್ರಾಂಚೈಸಿಯ ಬ್ರಾಂಡ್ ಅಂಬಾಸಿಡರ್ ಆಗಲಿಕ್ಕೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಪೈಪೋಟಿಗೆ ಬಿದ್ದು ಹನುಮಂತ ಜನರು ಬಲಿ ತಗೊಂಡ್ರಲ್ಲ ಈ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ ಆರ್ ಕರ್ನಾಟಕ ಒಂದು ಪ್ರತಿನಿಧಿಸುತ್ತ ಎಷ್ಟು ಜನ ಕರ್ನಾಟಕದ ಆಟಗಾರರು ಆರ್ ಸಿಬಿಯಲ್ಲಿದ್ದರು ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿತ್ತ ನೀವು ಸ್ಪಾನ್ಸರ್ ಮಾಡಿದ್ರ ಅಥವಾ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬಂಡವಾಳ ಹೂಡಿಕೆ ಮಾಡಿದ್ದೀರ ಆರ್ ಸಿಬಿಯಲ್ಲಿ ಎಷ್ಟು ಹಣ ಹೂಡಿಕೆ ಮಾಡಿದ್ದೀರಿ ನೀವು ಎಷ್ಟು ಲಾಭ ಬಂದಿದೆ ನಿಮಗೆ ಪೊಲೀಸ್ ಇಲಾಖೆ ಹೇಳಿಲ್ವಾ ನಿಮಗೆ ಯಾತ್ರಿ ಇಡಿಯಂ ಸಿಬ್ಬಂದಿಗಳು ಬಂದೋಬಸ್ತ್ನಲ್ಲಿ ಪೂರ್ಣ ಸಮಯ ಸಮಯ ಶ್ರಮ ಹಾಕಿದರೆ ತಕ್ಷಣ ಆಯೋಜನೆ ಮಾಡೋಕ್ಕಾಗಲ್ಲ ಯಾವ ತರ ತುರಿಯಲ್ಲಿ ಆಯೋಜನೆ ಮಾಡಿದ್ರಿ ಮಾನ ಕಳೆಯೋದಕ್ಕ ಹನ್ನೊಂದು ಜನರು ಬಲಿ ಪಡೆಯೋದಕ್ಕ ಹೇಳಿರುವ ಪೊಲೀಸ್ ಸಿಬ್ಬಂದಿ ವಿಧಾನಸೌಧದಲ್ಲಿ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೂಕ್ತ ಬಂದೋಬಸ್ತ್ ಕೊಡಿಸಬೇಕಾದಂತ ಸಿಬ್ಬಂದಿ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ ಅಂತ ಹೇಳಿ ಲಿಖಿತವಾಗಿ ಕೊಟ್ಟಿಲ್ವ ನಿಮಗೆ ಇಷ್ಟಾದ ಕೂಡ ನಿರ್ಣಯ ತಗೊಂಡವ್ರು ಯಾರು ಆಯುಕ್ತರು ನಿರ್ಣಯ ತಗೊಂಡ್ರ ವಿಧಾನಸೌಧದ ಮೆಟ್ಟಿನ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಂತ್ರಿ ಶಾಸಕರುಗಳು ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಫೋಟೋ ತೆಗೆಸ್ಕೊಳ್ಳಿ ಅಂತ ಅವರು ನಿಮಗೆ ಸೂಚನೆ ಕೊಟ್ಟರ ಯಾವ ಕಾರಣಕ್ಕೆ ಇದನ್ನ ಮಾಡಿದ್ರಿ ನೀವು ಇದಕ್ಕೆ ಇವತ್ತಿಗೂ ನೀವು ಉತ್ತರ ಕೊಟ್ಟಿಲ್ಲ ಮಾನವೀಯತೆ ಇಲ್ಲದ ನಡ್ಕೊಂಡ್ರಿ ಒಂದ್ ಕಡೆ ಸಾವಿನ ಸುದ್ದಿ ಗೊತ್ತಾಗ್ತಾ ಇತ್ತಂತೆ ನೀವು ಹೆಂಗೆ ಪುರುಷತ್ವ ಸತ್ತವರ ರೀತಿಯನ್ನ ನಡ್ಕೊಂಡ್ರಿ ಒಬ್ಬರು ಎತ್ತಿ ಮುತ್ತಿಡ್ತಾರೆ ಓ ನೀವೇ ಶಿಕ್ಷಣ ಓದಿತ್ತು ನೀವೇ ಗೆಲ್ಸಿತ್ತು ದಂಡನ ನಾಚಿಕೆ ಆಗ್ಬೇಕಲ್ಲ ನಿಮಗೆ ಕಪ್ ಒಂದ್ ಕಡೆ ಸಾವಿನ ತಲೆಮಲೆ ಇನ್ನೊಂದ್ ಕಡೆ ಎತ್ತಿ ಮುದ್ದಿಡ್ತೀರಿ ಮತ್ತೊಬ್ರು ಮಸಾಲಾ ದೋಸೆ ತಿನ್ನಕ್ಕೆ ಹೋಗ್ತೀವಿ ಮನುಷ್ಯತ್ವ ಇದೆಯಾ ನಿಮಗೆ ಮನುಷ್ಯತ್ವ ಇದೆಯೇನ್ರಿ ಇಷ್ಟಾದ ಮೇಲೆ ಆರೋಪ ಯಾರ ಮೇಲೆ ಪೊಲೀಸ್ ಇದ್ರ ಮೇಲೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ನೋಡಿದ್ರೆ ಪ್ರಕೆ ತಪ್ಪಿ ಬಿದ್ದವ್ರನ್ನ ಆ ಕಾಲ್ತೊಳಕಕ್ಕೆ ಒಳಗಾಗಿ ಜೀವ ಕಳ್ಕೊಂಡವ್ರನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಿದ್ದವ್ರು ಪೊಲೀಸರು ರೀ ನೀವಲ್ಲ ನೀವೆಲ್ರಿ ಇದ್ರಿ ಒಬ್ಬರು ಮಸಾಲೆ ದಸಕ್ ಹೋಗಿದ್ರಿ ಮತ್ತೊಬ್ರು ತಪ್ಪು ತಿಡೋಕ್ ಹೋಗಿದ್ರಿ ಟಿಕೆಟ್ನ ಕ್ರೆಡಿಟ್ನ ಪಡ್ಕೊಳ್ಳೋಕ್ಕೆ ನಿಮ್ಮಿಬ್ಬರ ನಡುವೆ ಕ್ರೆಡಿಟ್ ನಡೀತಾ ಇತ್ತು ಅದಕ್ಕೆ ಹನ್ನೊಂದು ಜನರ ಬಲಿ ಆಯ್ತು ನಿಮ್ಮ ತಪ್ಪನ್ನು ಮುಚ್ಚಿಟ್ಕೊಳ್ಳೋದಿಕ್ಕೆ ಈಗ ತಪ್ಪೇ ಮಾಡಿದವ್ರ ಮೇಲೆ ಕ್ರಮ ತಗೊಳ್ತಿರಲ್ವಾ ತಪ್ಪು ಮಾಡಿರೋ ನಿಮ್ಮ ಮೇಲೆ ಶಿಕ್ಷೆ ಆಗಬೇಕು ಬೇಡವೋ ನಮ್ಮ ಈ ಹೋರಾಟ ತಪ್ಪು ಮಾಡಿರೋರ ಮೇಲೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಅಮಾಯಕರ ಸಾವಿಗೆ ಕಾರಣಕರ್ತರಾದವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಮ್ಮ ಹೋರಾಟ ನೀವೇನ್ ಮಾಡಿದ್ರಿ ಮ್ಯಾಜಿಸ್ಟ್ರೇಟ್ ತನಿಖೆ ಅಂತ ಹೇಳಿ ಹೆಚ್ಚೆ ಸಾಧಿಸುವ ಪ್ರಯತ್ನ ಮಾಡಿದ್ರಿ ಕೇರಳದಲ್ಲಿ ಆನೆ ತುರುತುಕ್ಕೊಳಗಾದ್ರೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಟ್ಟು ಇಲ್ಲಿ ಸತ್ತವರಿಗೆ ಹತ್ತು ಲಕ್ಷ ಅಂತ ಘೋಷಣೆ ಮಾಡಿ ಅಲ್ಲೂ ತಾರತಮ್ಯ ಮಾಡಿದ್ರಿ ಯಾವಾಗ ಜನಾಭಿಪ್ರಾಯ ಜನಾಕ್ರೋಶ ನಿಮ್ಗೆರುತ್ತಾಯಿತು ಈಗ ಇಪ್ಪತ್ತೈದು ಲಕ್ಷ ಅಂತ ಹೇಳ್ತಾ ಇದ್ದೀರಿ ಆಮೇಲೆ ನ್ಯಾಯಾಂಗ ತನಿಖೆ ಅಂತ ಹೇಳ್ತೀರಿ ನಮ್ಮ ಆಗ್ರಹ ಇಷ್ಟೇನೆ ನ್ಯಾಯಾಂಗ ತನಿಖೆ ಆಗಬೇಕಾಗಿರೋದು ನಿಮ್ ಸರ್ಕಾರದ ನೇತೃತ್ವದಲ್ಲಿ ಅಲ್ಲ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವುದಕ್ಕೆ ಮೂಲ ಕಾರಣವೇ ನೀವಿದ್ದೀರಿ ಮೇಲೆ ಎಫ್ಐಆರ್ ಬುಕ್ ಆಗಬೇಕು ಎ ಒನ್ ಎ ಟು ಸಿಎಂ ಕಂಪ್ ಸಿಎಂ ಆಗಬೇಕು ಆಗ ಒಂದು ಪಾರದರ್ಶಕತೆ ಬರುತ್ತೆ ಒಂದು ಪ್ರಾಮಾಣಿಕತೆ ಬರುತ್ತೆ ಅಷ್ಟು ಮಾತ್ರ ಅಲ್ಲ ನ್ಯಾಯಾಂಗ ತನಿಖೆ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಸ್ವತಂತ್ರ ನ್ಯಾಯಾಂಗ ತನಿಖೆ ಆಗಬೇಕು ಆಗ ನಿಷ್ಪಕ್ಷಪಾತವಾದ ತನಿಖೆ ಆಗುತ್ತೆ ನಿಮ್ಮ ನೇತೃತ್ವದ ತನಿಖೆ ನಿಮ್ಮ ತಪ್ಪುಗಳನ್ನು ಮುಚ್ಚಾಕೋದಕ್ಕೆ ನಿಮ್ಮ ನೇತೃತ್ವದ ತನಿಖೆ ತನಿಖೆ ಅಮಾಯಕರನ್ನು ಬಲಿ ಪಡೆಯೋದಕ್ಕೆ ನಿಮ್ಮ ನೇತೃತ್ವದ ತನಿಖೆ ನಿಮ್ಮೆಲ್ಲ ತಪ್ಪುಗಳನ್ನು ಮುಚ್ಚಾಕೋದಕ್ಕೆ ನಡೆಸುವಂತ ತನಿಖೆ ಅವಶ್ಯಕತೆ ಇಲ್ಲ ನಮ್ಮ ಆದ್ಯಾಯ ಇಷ್ಟೇನೆ ಈ ಹೋರಾಟದ ಉದ್ದೇಶ ಇಷ್ಟೇನೆ ಹನ್ನೊಂದು ಜನರ ಅಮಾಯಕರ ಸಾವಿಗೆ ಕಾರಣಕರ್ತರಾದವರು ನಿಮ್ಮ ಅಪಾಪಿತನಕ್ಕೆ ನಿಮ್ಮ ನಿಮ್ಮ ಲಾಭಕ್ಕೆ ಏನ್ ಕಾರಣಕರ್ತರಾಗಿದ್ರಿ ನಿಮ್ಮೇ ನಿಮಗೆ ಶಿಕ್ಷೆ ಆಗಬೇಕು ನಿಮಗೆ ನೈತಿಕತೆ ಏನೋದಿದ್ರೆ ನಿಮಗೆ ನೈತಿಕತೆ ಏನೋದಿದ್ರೆ ನಿಮಗೇನಾದರೂ ಮಾನವೀಯತೆ ಅನ್ನೋದಿದ್ರೆ ಇಷ್ಟೊತ್ತಿಗೆ ರಾಜೀನಾಮೆ ಕೊಡ್ತಿದ್ರು ಇಷ್ಟೊತ್ತಿಗೆ ರಾಜೀನಾಮೆ ಕೊಡ್ತಿದ್ರಿ ನಿಮ್ ಕುರ್ಚಿ ಉಳಿಸ್ಕೊಳ್ಳೋದಿಕ್ಕೆ ಬೇರೆಯವರ ತಲೆದಂಡ ಮಾಡೋ ಪ್ರಯತ್ನ ಮಾಡ್ತಿರ್ಲಿಲ್ಲ ಹಾಗಾಗಿ ನಮ್ಮ ಹೋರಾಟ ನಿಜವಾಗಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅನ್ನೋ ನಮ್ಮ ಹೋರಾಟ ನಗಾಡ್ತರ್ರಿ ವಿಧಾನಸೌಧದಲ್ಲಿ ಕಮಿಷನ್ ಆಯೋಜನೆ ಮಾಡೋಕ್ಕಾಗಿಲ್ಲ ಮೂರನೇ ತಾರೀಖೇನೆ ಡಿಪಿಆರ್ ಅಶೋಕ್ ಮೂರನೇ ತಾರೀಖೆ ಇವರು ಡಿಪಿಆರ್ ಕೊಟ್ಟ ಬರೀತಾರೆ ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿತ್ತ ಮುಂಚೆನೆ ಮ್ಯಾಚ್ ಫಿಕ್ಸಿಂಗ್ ಆಗಿತ್ತ ಮುಂಚೆನೆ ನಿಮಗೆ ಕನಸು ಹೋಗ್ಲಿ ಅಷ್ಟೆಲ್ಲ ಬರ್ದವರು ಸೂಕ್ತ ಬಂದೋಬಸ್ತ್ ತಗೊಂಡ್ರ ಆತೇ ಏನಿತ್ತು ನಿಮಗೆ ಅಂತ ಆತರ ಏನಿತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದಂತ ಅವಶ್ಯಕತೆ ಇದೆ ಅದಕ್ಕಾಗಿ ಇದೊಂದು ರೀತಿಯ ಕ್ರಿಮಿನಲ್ ನಿರ್ಲಕ್ಷ್ಯ ಇದು ನೀವು ಮಾಡಿರತಕ್ಕಂಥದ್ದು ಒಂದು ಕ್ರಿಮಿನಲ್ ನಿರ್ಲಕ್ಷ್ಯ ಕ್ರಿಮಿನಲ್ ನಿರ್ಲಕ್ಷ್ಯದ ಕಾರಣದಿಂದಾಗಿ ಅಮಾಯಕರು ಸತ್ತಿದ್ದಾರೆ ಅವರ ಆತ್ಮಕ್ಕೆ ಸದ್ಗತಿ ಯಾವಾಗ ದೊರಕುತ್ತೆ ಅಂದ್ರೆ ನಿಜವಾಗಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಕ್ರೆಡಿಟ್ ವಾರ್ನ ಅಪಾಪಿತನಕ್ಕೆ ಒಳಗಾದವರಿಗೆ ಶಿಕ್ಷೆ ಆಗಬೇಕು ಆದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ